ಹೈ ಫ್ರೆಂಡ್ಸ್, ಈ ಒಂದು ಆನೆಯ ಬಗ್ಗೆ ಹೇಳಲೇಬೇಕು. ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ. ಈ ಒಂದು ಆನೆ ದಿನನಿತ್ಯ ಜನರಿಗೆ ದರ್ಶನ ಕೊಡ್ತಾ ಇರುತ್ತೆ. ಯಾರಿಗೂ ಕೂಡ ಇಲ್ಲಿಯ ತನಕ ತೊಂದರೆಯನ್ನ ಮಾಡಿಲ್ಲ. ಅದ್ರ ಪಾಡ್ಗದು ಬರುತ್ತೆ. ಅಲ್ಲಿ ಪಕ್ಕದಲ್ಲೇ ಒಂದು ನಲ್ಲಿ ನೀರಿರುತ್ತೆ. ಸೊ ನೀರನ್ನು ಕುಡಿಯುತ್ತೆ. ಅಲ್ಲಿರುವಂಥ ಜನರನ್ನ ಸುತ್ತಮುತ್ತ ಎಲ್ಲರನ್ನೂ ಕೂಡ ವೀಕ್ಷಣೆ ಮಾಡುತ್ತೆ, ಹಾಗೆ ವಾಪಸ್ ಹೊರಟೋಗುತ್ತೆ. ಇಲ್ಲಿಯ ತನಕ ಯಾರಿಗೂ ಕೂಡ ತೊಂದರೆ ಮಾಡಿಲ್ವಂತೆ. ದೈತ್ಯ ಗಾತ್ರದ ಒಂದು ದೊಡ್ಡ ಕಾಡಾನೆ, ಒಂಟಿ ಸಲಗ ಒಂಟಿಯಾಗಿಯೇ ತಿರುಗಾಡುತ್ತೆ. ರಾತ್ರಿಯ ಸಮಯ ಆಗಿರ್ಬೋದು, ಬೆಳಗಿನ ಸಮಯ, ಬೆಳಗಿನ ಜಾವ, ಸೊ ಆಗಾಗ ದರ್ಶನ ಕೊಡ್ತಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಈ ಒಂದು ಒಂಟಿ ಸಲಗ ಇದ್ದಾನೆ ಅಂತ. ನೋಡೋಕ್ಕೆ ದೊಡ್ಡ ಗಾತ್ರ ದೈತ್ಯವಾಗಿದ್ದಾನೆ, ನೋಡೋಕ್ಕೇನೆ ತುಂಬಾನೇ ಅಟ್ರಾಕ್ಟಿವ್ ಆಗಿದ್ದಾನೆ. ಆ ರೀತಿಯ ಒಂದು ಕಾಡಾನೆ. ಹತ್ತಿರಕ್ಕೆ ಯಾರು ಕೂಡ ಹೋಗುವಂತಿಲ್ಲ, ದೂರದಿಂದ ಎಲ್ಲರೂ ಕೂಡ ಫೋಟೋ ವಿಡಿಯೋವನ್ನ ತೆಕ್ಕೋತಾರೆ. ಸೊ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಮೈಸೂರಿನಿಂದ ಒಂದು 82 ಕಿಲೋಮೀಟರ್ ಆಗುತ್ತೆ. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ. ಸುತ್ತಲೂ ಕೂಡ ಕಾಡು, ಸಾಕಷ್ಟು ಬೇರೆ ಬೇರೆ ಕಾಡು ಪ್ರಾಣಿಗಳು ಕೂಡ ಇರುತ್ತೆ. ಸೊ ಇಲ್ಲಿ ದರ್ಶನ ಕೊಡುವಂತ ಕಾಡಾನೆ ಇದೆ, ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿರುವಂತಹ ಕಾಡಾನೆ. ನೀವು ಯಾವತ್ತಾದ್ರೆ ಒಂದು ಬೆಟ್ಟಕ್ಕೆ ಹೋಗಿದ್ದೀರಾ? ಒಂದು ವೇಳೆ ಒಂದು ಕಾಡಾನೆನ ನೋಡಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ತಿಳಿಸಿ. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ ಅದು.